ದನ ಮೇಯ್ಸ್ಕೊ ಬಂದವನು ಹೊಟ್ಟೆ ನೋವು.
ಲೋಗೋ ಕರೆಕ್ಟಾಗಿ ಇಡಿ.
ಹೊಟ್ಟೆ ನೋವು, ದನ ಕುರಿ ಮೇಯ್ಸ್ಕೊ ಬಂದವನ್ಗೆ ಹೊಟ್ಟೆ ನೋವು ಬಂತು. ಹೊಟ್ಟೆ ನೋವು ಬಂದವನಿಗೆ ಭೇದಿ ವಮನ ಎರಡು ಎರಡು ಆಯ್ತಲೇ. ಇನ್ನೇನು ಯಾವ ಇದು 12 ಗಂಟೆ ಜಾಸ್ತಿ ಆಗಾಗ 12 ಗಂಟೆ ಜಾಸ್ತಿ ಆಗಿದೆ. ಡಾಕ್ಟ್ರ್ ಎಲ್ಲಿದ್ದಾರೆ ಅಂದ್ಬಿಟ್ಟು ಬೆಳಗಾನ ಜಾಸ್ತಿ ಆಯಿತು.
ಬಿಡು.
ಡಾಕ್ಟ್ರುಗಳಿಲ್ಲ ಅಂದ್ಬಿಟ್ಟು ಏನು ಮಾಡಿದ್ರು, 3 ಗಂಟೆ ರಾತ್ರಿ ಜಾಸ್ತಿ ಆಗೋಯ್ತಲ್ಲ, 3 ಗಂಟೆ ರಾತ್ರಿ ಕರ್ಕೋದ್ರು. 3 ಗಂಟೆ ರಾತ್ರಿ ಕರ್ಕೋಗಿ ಅಲ್ಲಿ ಡಾಕ್ಟ್ರುಗಳು ಅಡ್ಮಿಟ್ ಮಾಡ್ಕೊಳಕ್ಕೆ ದುಡ್ಡು ಕೇಳ್ದಾಗಿ ಇವ್ರು 30,000 ಕಟ್ಟಿ ಅಂದ್ರಂತೆ. 30,000 ತಕೋಗಿದ್ರಾ, ಏನೋ 1,500 ತಕೋಗಿರ್ಬೇಕು. 30,000 ಇಲ್ಲ ಅಂದ್ಬಿಟ್ಟು ವಾಪಸ್ಸಿ ಕರ್ಕೊಬಂದರು. ವಾಪಸ್ಸಿ ಕರ್ಕೊಬಂದು ಇಲ್ಲಿ ಇನ್ನೂ ಜಾಸ್ತಿ ಆಗೋಯ್ತು. ಜಾಸ್ತಿ ಆದಾಗ ತಿರ್ಗಿ ವಾಪಸ್ ಕರ್ಕೋದ್ರು. ಅಷ್ಟೇ. ಇಷ್ಟು ಏನಪ್ಪ ಹೇಳವ. ಅಲ್ಲಿ ಹೋದಾಗ ಜೀವ ಇತ್ತೋ ಇಲ್ವೇ ಇಲ್ಲೋ ಸಿಕ್ಕಾಕರ ಅಂತ ಹೇಳಿದ್ರು. ಹೋಗಿಲ್ಲ ನಾವು ದಂಡಕ್ಕೆ.
ಎಷ್ಟು ದಿವಸದಿಂದ ಆಗಿತ್ತು ಹಿಂಗೆ ವಾಂತಿ ಭೇದಿ ಅವೆಲ್ಲ?
ಮೊನ್ನೆ ರಾತ್ರಿಯಿಂದ ಈಚೆ ಅಷ್ಟೇ.
ಇರೋಣ, ಯಾವತ್ತಿಂದ?
ಈ ಊರೆಲ್ಲ ಅವ್ನಿಗಾದ್ಮೇಲೆ ಈ ಊರೆಲ್ಲ ಆಗಿರೋದು.
ಹಾಂ ಹಾಂ.
ಇವನಿಗೆ ಫಸ್ಟ್ ಆಗಿರೋದು.
ಏನಾಗಿದ್ದದು? ನೀರು ಕುಡ್ದ ಏನು ಊಟ ಮಾಡ?
ನೀರಿನದೇ ಪ್ರಾಬ್ಲಮ್ಮು.
ಹಾಂ
ಯಾವ ಊಟ ಏನು ಊಟನೇ ತಿಂದಿಲ್ವಲ್ಲ ಅವನು.
ಹಾಂ ಹಾಂ ಹಾಂ.
ಹೊಟ್ಟೆ ನೋವು ಬಂತು.
ಎಷ್ಟು ಏನಕ್ಕೆ ನೀರು ಆ ಥರ ಆಗಿರೋದು ಅಂತ?
ನೀರು ಏನೋ ಚೇಮಾರ್ಗುಂಡಿ ನೀರು ಬೋರ್ಗೆ ಇಳಿತಾದ ಅಂತ ಹೇಳ್ತಾರಪ್ಪ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಆದ್ರಿಂದ ಹಂಗಾಗಿತ್ತು. ಏನು ಮಾಡ್ತಿದ್ದು ಕೆಲಸ?
ಆರಂಭ ಮಾಡ್ತಾವೆ.
ಮದುವೆ ಗಿದ್ವೆ ಆಗಿತ್ತಾ?
ಇಲ್ಲಪ್ಪ, ಮದುವಾಗಿಲ್ಲ. 29 ವರ್ಷಕ್ಕೆ ಏನೋ ಮದುವಾಗಿರೋದು, ಮದುವೆ ಆಗಿಲ್ಲ.
ಬರ್ತಿ.
ಅವ್ರ ಅಣ್ಣಗೆ ಆಗಿಲ್ಲ, ಇದಕ್ಕಾಗಿದ್ದ. ಇಷ್ಟು.
ಅವ್ರ ಅಪ್ಪ ಅಮ್ಮ ಎಲ್ಲ ಏನು ಮಾಡೋದು?
ಅವ್ರ ಅಪ್ಪ ಅಮ್ಮನೂ ಆರಂಭನೇ ಮಾಡ್ಕಾಯಿತು.
ಹ್ಞೂ.
ಅಪ್ಪ ತೀರೋಗಿ 3 ತಿಂಗಳಾಗದೆ.
3 ತಿಂಗಳಾಯ್ತು ಅವ್ರ ಅಪ್ಪ ತೀರೋಗಿ. ಕುಡಿದು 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 ಕುಡ್ದು ಗ್ಯಾನ್ದಲ್ಲಿ ಹೋಗಿ ನೇತಾಕಂದ. ಯಾರು ಹೊಡೆದವ್ರಿಲ್ಲ ಬಡ್ದವ್ರಿಲ್ಲ.
ಇನ್ನೆಷ್ಟು ಜನ ಮಕ್ಕಳಿದ್ದಾರೆ? ಎಷ್ಟು ಜನ ಮಕ್ಕಳು?
ಇಬ್ಬರೇ. ಒಬ್ಬಳೇ ಮಗಳು, ಮಗಳು ಮದುವೆ ಆಗದೆ.
ಏನಾಗಬೇಕು ಸರ್ಕಾರ?
ನೀವೇನಾಗಬೇಕು?
ಅತ್ತೆ ತಮ್ಮನ ಮಗ ಈ ಸತ್ತೋಗಿರೋನು.
ತಮ್ಮನ ಮಗ ಸತ್ತೋಗಿರೋನು.
ಈಗ ಸರ್ಕಾರಕ್ಕೆ ನೀವು ಏನು ಕೇಳ್ಕೊತೀರ ಕೇಳೋದಿದ್ರೆ?
ಸರ್ಕಾರ ಕೊಟ್ಟಲಿ ಪರಿಹಾರ ಕಟ್ಕೊಳ್ಳಿ ಬುದಿ. ಅದೆಷ್ಟು ನಮ್ಗೆ ನೋಗನಲ್ಲ ಅವನು ವಾಪಸಿ ಹಿಂದಕ್ಕೆ ಕಳಿಸ್ತಾರಲ್ಲ, ಕಳಿಸಿ ಅವ್ನ ಜೀವ ಕಳಿಸಿದ್ರೆ ಅವನೇ ಇರ್ಸಿನಲ್ಲ ಆಸ್ಪತ್ರೆಯಲ್ಲಿ ಗೇಕರಪ್ಪ ಅಂತ ವಾಪಸ್ ಯಾಕೆ ಕಳಿದ್ರು, ಅಡ್ಮಿಟ್ ಮಾಡ್ಕೊಳ್ಳೋರು.
ಅಲ್ಲಂತಾರೆ ಹಾಸ್ಪಿಟ್ಲಲ್ಲಿ ದುಡ್ಡೇನು ಕೇಳಲಿಲ್ಲ, ಇವರು ತೋರಿಸ್ಕೊಂಡಿಲ್ಲ, ಬಂದ್ಬಿಟ್ರು, ದುಡ್ಡಿಗೇನು ಹಿಂಸೆ ಮಾಡಲಿಲ್ಲ ಅಂತಂದರು.
ನೋಡಿ.
ಈ ಕಡೆ ಬರೋ.
ಏ ಆತ ಹೋಗ್ಕೊ.
ಹಾಂ
ದುಡ್ಡಿಗೆ ಇಲ್ಲದಿದ್ದಕ್ಕೆ ವಾಪಸಿ ಕರ್ಕೊಂಬಂದ್ರು ಬುದಿ. ಹೇಳ್ಬೈದು ನಾಲ್ಗೆ ಅಂತಂದ್ರು ಕದ್ದವನು ಕಳ್ಳ ಅಂದನ.
ಹಾಂ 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 ಹಾಂ.
ತರವರು ಹೇಳ್ಬೋದು ನೋಡಪ್ಪ, ಇಲ್ಲದೇ ಇದ್ದಕ್ಕೆ ವಾಪಸಿ ಕರ್ಕೊಬಂದರು. ಕರ್ಕೊಬಂದದಕ್ಕೆ ನೋಡಪ್ಪ ಇದು ತಮ್ಮನಲ್ಲಿ ದುಡ್ಡು ತಗೊಂಡು ಇನ್ನೊಂದಪ್ಪ ವಾಪಸಿ ಹೋದರು. ಆಮ್ಯಾಕೆ ಅಡ್ಮಿಟ್ ಮಾಡ್ಕೊಂಡ್ರು.
ಅಲ್ಲಿದ್ದಂಗೆ ಜಾಸ್ತಿ ಆಗೋಗಿತ್ತು.
ಜಾಸ್ತಿ ಆಗೋಯ್ತು. ಇಷ್ಟೇ.